ಅಂದರೆ ಮುಖ್ಯಮಂತ್ರಿ ಜವಾಬ್ದಾರಿ ಹೊರಬೇಕು. ನಾನು ವಿರೋಧ ಪಕ್ಷವಾಗಿ ನಾನು ಕೇಳ್ತಾ ಇದ್ದೆ, ಇಷ್ಟೊಂದು ಸಾವಿಗೆ ಹೊಣೆ ಯಾರು ಹೊರ್ತೀರಾ ನೀವು? ಇವತ್ತು ನಿಮಗೆ ಅವಕಾಶ ಇದೆ, ಇವತ್ತು ಅವಕಾಶ ಇದೆ. ನಿಮಗೇನಾದರೂ ಹೃದಯ ಇದ್ದರೆ, ಪ್ರೀತಿ ಇದ್ದರೆ, ಸಂವೇದನೆ ಇದ್ದರೆ ಒಂದ್ಸರಿ ಎದ್ದು ನಿಂತು, ನನಗೋಸ್ಕರ ಅಲ್ಲ, ಎಲ್ಲರಿಗೋಸ್ಕರ ಒಂದ್ಸರಿ ಎದ್ದು ನಿಂತು ಒಳ್ಳೆ ಹೃದಯ ಇದ್ದರೆ, ಮಕ್ಕಳೇ ತಪ್ಪಾಯ್ತಪ್ಪ ಕ್ಷಮಿಸ್ಬಿಡಿ ಅಂತ ಹೇಳಿದ್ರೆ ಮುಗ್ದೋಯ್ತು, 11 ಜನಕ್ಕೆ ಶಾಂತಿ ಆದರೂ ಸಿಗ್ತದೆ. ಇಲ್ಲ ಅಂತ ಹೇಳಿದ್ರೆ ಈ ಹೊಣೆಯನ್ನು ಪ್ರಜಾವಾಣಿಯವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನೀವು ಗೃಹ ಸಚಿವರು, ನೀವೇ A1, A2, A3 ನೀವೇ ಹೊರಬೇಕು, ನೈತಿಕ ಹೊಣೆಯನ್ನು ಹೊರಬೇಕು, ರಾಜೀನಾಮೆ ಕೊಡಬೇಕು. ಈ ಶಿಷ್ಟಾಚಾರದಲ್ಲಿ ಯಾರ್ಯಾರು ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ, ತಪ್ಪು ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ನಿಮಗೆ ಸಲಹೆ ಕೊಡೋಕ್ಕೆ ಕೊಡದೆ ತಪ್ಪು ಮಾಡಿದ್ದಾರೆ, ಅವ್ರಿಗೂ ಶಿಕ್ಷೆ ಆಗಬೇಕು. ಈ ಥರ ಘಟನೆ ಇನ್ನು ಮುಂದೆ ನಡಿಬಾರ್ದು. ಎಲ್ಲರೂ ಕೂಡ ನಾನು ಹೇಳುವಂಥದ್ದು, ಇದಕ್ಕೆ ಒಂದು ಕಾನೂನು ಪಾಟೀಲ್ರ ಇದಕ್ಕೊಂದು ಏನಾದರೂ ಒಂದು ನನಗೆ ಗೊತ್ತಿಲ್ಲ, ಸದನ ಸಮಿತಿ ಆದರೂ ನೇಮಕ ಮಾಡಿ, ನನಗೆ ಗೊತ್ತಿಲ್ಲ, ನೀವೇ ಇರ್ತೀರಿ ಸದನ ಸಮಿತಿ. ಇನ್ನು ಮುಂದೆ ಯಾರು ಹಿಂಗೆ ಸಾಯಬಾರ್ದು. ಈ ಥರ ಘಟನೆಗಳಿಗೆ ಅವಕಾಶ ಮಾಡಿಕೊಡ್ದಾಗ ಏನಾನ ಒಂದು ರೂಲ್ಸ್ ಫ್ರೇಮ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಕಡೆ ಈ ಘಟನೆ ಆಗ್ಬೋದು. ನಮ್ಮ ರಾಜ್ಯ ಮಾಡಿರೋದನ್ನ ಬೇರೆ ರಾಜ್ಯಗಳು ತಗೊಬೇಕು, ಈ ಆದೇಶವನ್ನು ಬೇರೆ ರಾಜ್ಯದವರು ತಗೊಂಡು ಪಾಲನೆ ಮಾಡಬೇಕು. ಆ ಥರದ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಬೇಕು. ಇದು ಬಹಳ ಮುಖ್ಯ. ನಾನು ಇಷ್ಟೊತ್ತು ಮಾತಾಡಿದ ಹೆಚ್ಚು ಮುಖ್ಯ ಇರುವಂಥದ್ದು ಇದು. ಸತ್ತಿದ್ದಾರೆ, ಅವರ ಆತ್ಮಕ್ಕಾದರೂ ಶಾಂತಿ ಸಿಗಬೇಕು. ನೋವಿನಲ್ಲಿ ಕೈ ತೊಳಿತಾ ಇರೋ ಆ ಮಕ್ಕಳು, ಆ ತಂದೆ ತಾಯಿ, ಅವ್ರಿಗೂ ಒಂದು ಮೆಸೇಜ್ ಹೋಗ್ಬೇಕಲ್ಲ. ಅವರೆಲ್ಲ ಕೇಳ್ತಾನೆ ಇದ್ದಾರೆ, ಇದಕ್ಕೆ ತಪ್ಪಿತಸ್ಥರು ಯಾರು, ತಪ್ಪಿತಸ್ಥರು ಯಾರು ಅಂತ. ಯಾರು ಕೇಳಿದ್ರು ನಾವಲ್ಲ, ನಾವಲ್ಲ, ನಾವಲ್ಲ ಅಂತ ಹೇಳ್ತಾರೆ. ಇದನ್ನ ಜವಾಬ್ದಾರಿಯನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೊರಬೇಕು ಅನ್ನೋ ಮಾತನ್ನು ಹೇಳಿ ಕೊನೆಯದಾಗಿ ನಾನು ಮುಗಿಸ್ತಾ ಇದ್ದೀನಿ. ನಾನು ಕೊನೆಯದಾಗಿ, ಜನರನ್ನ ಕರೆತಂದಿದ್ದು ಸರ್ಕಾರ, ಸಂಭ್ರಮಕ್ಕೆ ಆದೇಶಿಸಿದವರು ಸರ್ಕಾರ, ಭದ್ರತೆ ಭರವಸೆ ನೀಡಿದವರು ಸರ್ಕಾರ, ವಿಪತ್ತು ತಂದು ಕೊಟ್ಟವರು ಸರ್ಕಾರ. Rcb ಹೇಳುತ್ತದೆ ನೀವು ಕರೆದಿದ್ದರಿಂದ ಬಂದೀವು. KSCA ಹೇಳುತ್ತದೆ ನೀವು ಆಹ್ವಾನಿಸಿದವರು, ನಿರ್ವಹಿಸುವುದು ನಿಮ್ಮದೇ. ಹೈಕೋರ್ಟ್ ಹೇಳುತ್ತೆ SOP ಎಲ್ಲಿದೆ, ಟ್ರಾಫಿಕ್ ನಿಯಂತ್ರಣ ಎಲ್ಲಿದೆ, ವೈದ್ಯಕೀಯ ಸಹಾಯ ಎಲ್ಲಿದೆ, ಹೈಕೋರ್ಟ್ ಹೇಳ್ತೈತೆ. ಉತ್ತರಗಳ ಬದಲು ಹೇಳ್ದಲ್ಲ ಎಲ್ಲ FIRಗಳು. ನಾವು ಉತ್ತರ ಕೇಳಿದ್ರಿ, ನೀವೆಲ್ಲ FIRಗಳು ಹಾಕಿದ್ದೀರಾ. ಜವಾಬ್ದಾರಿಯ ಬದಲು ನಾಯಕತ್ವದ ದೋಷಾರೋಪಣೆ, ಇದು ನಿರ್ಲಕ್ಷ್ಯ. ಫೋಟೋ ಅವಕಾಶಕ್ಕಾಗಿ ಜನರ ಜೀವನವನ್ನು ಪಣಕ್ಕಿಟ್ಟಿದೆ ಸರ್ಕಾರ.
ಅವರ ಫ್ಯಾಮಿಲಿ ಫೋಟೋನ ತೆಗೆದು ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ ಪಾಪ. ಮುಖ್ಯಮಂತ್ರಿಯವರೇ, ಈ ಜವಾಬ್ದಾರಿಯನ್ನು ಹೊರೋರು ಯಾರು? ವಿಧಾನಸೌಧದ ಬಾಗಿಲಲ್ಲೇ ಇವತ್ತು ನಮಗೆ ರಕ್ಷಣೆ ಕೊಡೋಕ್ಕೆ ನಿಮ್ಮ ಕೈಲಿ ಆಗಿಲ್ಲ ಕೂಗಳತೆಯಲ್ಲಿ ಅಂತ ಹೇಳಿದ್ರೆ ಇಡೀ ಕರ್ನಾಟಕಕ್ಕೆ ನೀವು ರಕ್ಷಣೆ ಕೊಡಬಲ್ಲರಿರ? ಇದು ನಾನು ಇಡುತ್ತಿರುವ ಬೇಡಿಕೆ ಅಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಇದು ರಾಜ್ಯದ ಜನ, ಆ ಸತ್ತಿರ್ತಕ್ಕಂಥ ಆ ಮಕ್ಕಳ ತಂದೆ ತಾಯಿ ಎಲ್ಲರದ ಅಭಿಪ್ರಾಯ. ಇದು ಯಾರು ಆಗಿದೆ ಅವ್ರಿಗೆ ಶಿಕ್ಷೆ ಆಗಬೇಕು, ಪನಿಷ್ಮೆಂಟ್ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ಕರ್ನಾಟಕದ ಜನರು ಎಲ್ಲವನ್ನೂ ಕ್ಷಮಿಸಬಹುದು, ಆದರೆ ತಮ್ಮ ಜೀವಕ್ಕೆ ಬೆಲೆ ಕೊಡದ ಸರ್ಕಾರವನ್ನು ಎಂದೂ ಕೂಡ ಯಾರೂ ಕೂಡ ಕ್ಷಮಿಸೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ತೀನಿ, ಒಂದು ಸದನ ಸಮಿತಿ ಮಾಡಿ ಒಂದು ರೂಲ್ಸ್ ಫ್ರೇಮ್ ಆಗಲಿ. ಈ ಥರದ ಘಟನೆ ಇನ್ನು ನಮ್ಮ ಯಾವುದೇ ಸರ್ಕಾರ ಬರಲಿ, ನಿಮ್ಮ ಸರ್ಕಾರ ಯಾವುದೇ, ಇನ್ನು ಮುಂದೆ ಆಗಬಾರ್ದು. ಯಾರು ತಪ್ಪಿತಸ್ಥಿದ್ದಾರೆ ಅವ್ರಿಗೆ ನ್ಯಾಯ ಕೊಡಬೇಕು. ನಾವು 11 ಜನ ಸತ್ತಿರುವಂಥ ಮಕ್ಕಳಿಗೆ ನ್ಯಾಯ ಕೊಡಬೇಕು.
ಈಗ ಉತ್ತರ ಕೊಡ್ತೀರಾ?
ಈ ದೃಷ್ಟಿ ಇಟ್ಕೊಂಡು ನಾವು ಈ ಸರ್ಕಾರ ತಪ್ಪು ಮಾಡಿದೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು ಇದರ ಜವಾಬ್ದಾರಿಯನ್ನು ಹೊರಬೇಕು, ರಾಜೀನಾಮೆ ಕೊಡಬೇಕು, CBI ತನಿಖೆ ಆಗಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೀನಿ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.